Hassan ತಾಲೂಕಿನ ದುಮ್ಮಿಗೆರೆ ಗ್ರಾಮದ ನವ್ಯಶ್ರೀ ಮಿನರಲ್ಸ್ಗೆ ಸೇರಿದ ಗ್ರೀನ್ ಗ್ರಾನೈಟ್ ಕ್ವಾರಿನಲ್ಲಿ ಗುರುವಾರ ನಡೆದ ಭೀಕರ ಅವಘಡದಲ್ಲಿ ಓರ್ವ ಕಾರ್ಮಿಕ ಸಾವನ್ನಪ್ಪಿದ್ದು, ನಾಲ್ವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಗ್ರಾನೈಟ್ ಕಲ್ಲು ಕತ್ತರಿಸುವ ವೈರ್ ಕಾರ್ಯಾಚರಣೆ ವೇಳೆ ಬಂಡೆ ಮತ್ತು ಮಣ್ಣು ಕುಸಿದು ಬಿದ್ದು ಈ ದುರ್ಘಟನೆ ಸಂಭವಿಸಿದ್ದು, ಗಾಯಾಳುಗಳನ್ನು ಹಾಸನದ ಖಾಸಗಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಲಾಗಿದೆ. ಆದರೆ ಮಣಿ ಎಂಬ ಕಾರ್ಮಿಕನನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿಗೆ ಸಾಗಿಸುವಾಗ ದಾರಿ ಮಧ್ಯೆ ಮೃತಪಟ್ಟಿದ್ದಾನೆ. ಇನ್ನು ಕ್ವಾರಿನ್ ಮಾಲೀಕ ದೇವರಾಜ್, ಅವರ ಪುತ್ರ ಅರ್ಜುನ್ ಮತ್ತು ಉಸ್ತುವಾರಿ ನೋಡಿಕೊಳ್ಳುತ್ತಿದ್ದ ಪ್ರಕಾಶ್ ಎಂಬ ಮೂವರನ್ನ ಹಾಸನದ ಶಾಂತಿಗ್ರಾಮ ಪೊಲೀಸರು ವಶಕ್ಕೆ ಪಡೆದಿದ್ದು, ಸುದ್ದಿ ತಿಳಿಯುತ್ತಿದ್ದಂತೆ ಎಸ್ಪಿ ಮೊಹಮ್ಮದ್ ಸುಜೀತಾ ಮತ್ತು ಡಿಸಿ ಸತ್ಯಭಾಮ ಅವರು ಮಧ್ಯರಾತ್ರಿಯೇ ಕ್ವಾರಿನ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸಿಬ್ಬಂದಿಗಳಾಗಲಿ ಪೊಲೀಸ್ ಸಿಬ್ಬಂದಿಗಳಾಗಲಿ ಯಾರು ಮಾಹಿತಿ ಕೊಟ್ಟಿಲ್ಲ. ನಾನೀಗ ಹೋಗಿ ಅದನ್ನೇನು ಅಂತ ಬಿಟ್ಟು ಪರಿಶೀಲನೆ ಮಾಡಿ ತಮಗೆ ಸ್ಪಷ್ಟತೆ.
ಪ್ರೈಮರಿ ರಿಪೋರ್ಟ್ ಪ್ರಕಾರ ಮೇಡಮ್, ಇದು ಏನು ಇನ್ಸಿಡೆಂಟ್ ಆಗಿದೆ, ಅದು ಜಾಗ ಏನು ಕಾಸ್?
ಇಲ್ಲ, ಅದು ಏನೋ ಕಟ್ಟಾದಂಗೆ ಆಗ್ಬಿಟ್ಟಿದೆ. ಕಟ್ಟಾದಂಗೆ ಅಂದರೆ ಗ್ರಾನೈಟು ಏನೋ ತೆಗಿತಿದ್ರು ಅಂತ ಕಾಣುತ್ತೆ, ಏನೋ ಕೆಳಗೆ ಬಿದ್ದಿರೋದು, ಆ ಥರ ಏನೋ ಚಾನ್ಸಸ್ ಇರ್ಬೋದು. ನನಗೆ ಗೊತ್ತಿಲ್ಲದೆ ನಾನೇನು ಮಾತಾಡ್ತಾ ಇಲ್ಲ. ನನಗೆ ನೀವು ಕಾಲ್ ಮಾಡಿದಾಗ ನನಗೆ ಅದು ಮಾಹಿತಿ ಕೊಟ್ಟರು.
ಇವತ್ತು ಸುಮಾರು ರಾತ್ರಿ ಒಂದು ಹತ್ತುವರೆ ಹತ್ತು ಗಂಟೆ ಹತ್ತುವರೆ ಮೇಲೆ ಮೇಲೆ ಒಂದು ಮಾಹಿತಿನೂ ಬಂದಿರ್ತದೆ. ಈ ರೀತಿ ದುಮ್ಗೆರೆ ವಿಲೇಜಲ್ಲಿರುವ ಒಂದು ಕ್ವಾರಿಯಲ್ಲಿ ಬ್ಲಾಸ್ಟಿಂಗ್ ಆಗಿದೆ, ಅದರಲ್ಲಿ ಕೆಲವೊಬ್ಬರು ಜನ ಗಾಯ ಆಗಿದೆ ಮತ್ತು ಕೆಲವೊಬ್ಬರು ಮೃತಪಟ್ಟಿದ್ದಾರೆ ಅಂತ ನಮ್ಮ ಮಾಹಿತಿ ಬಂದಿದೆ. ಇದ್ರ ಮೇಲೆ ನಾವು ಹಾಸ್ಪಿಟ್ಲಲ್ಲಿ ಗಾಯಾಳುಗಳು ಯಾರಿದ್ದಾರೋ ಅವ್ರನ್ನ ಹೋಗಿ ಭೇಟಿ ಮಾಡಿಸಿದ್ವಿ. ಅದರಲ್ಲಿ ನಾಲ್ಕು ಜನನು ಅಡ್ಮಿಟ್ ಆಗಿದ್ದಾರೆ ಹಾಸ್ಪಿಟ್ಲಲ್ಲಿ. ಅಲ್ಲಿ ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ಇದಾದ ಮೇಲೆ ತನಿಖೆಯನ್ನು ಮುಂದುವರಿಸ್ತೀವಿ. ಇನ್ನೊಂದು ಆರೋಪ ಏನಿದೆ ಅಂತಾರೆ, ಇದರಲ್ಲಿ ಈ ಯಾವಾಗ ಬ್ಲಾಸ್ಟ್ ಆಯಿತೋ ಆವಾಗಲೇ ಇಬ್ಬರು ಇಲ್ಲ ಕೆಲವೊಬ್ರು ಜನ ಸತ್ತೋಗಿದ್ದಾರೆ, ಇಬ್ಬರು ಅಂತ ಹೇಳ್ತಾರೆ, ಸತ್ತೋಗಿದ್ದಾರೆ ಮತ್ತು ಇಲ್ಲಿಂದ ತಗೊಂಡು ಹೋಗಿದ್ದಾರೆ ಅಂತ ಶಂಕೆ ಅಂತೂ ಇದೆ. There is suspect and there is a information and there is rumour, but ಅದನ್ನು ನಾವು ಅದ್ರ ಮೇಲೆ ನಾವು ತನಿಖೆಯನ್ನು ಮಾಡಬೇಕಾಗಿರ್ತದೆ. ಅದು ಏನು, ಎಷ್ಟು ಜನ, ಯಾವ ಟೈಮಲ್ಲಿ ಸ್ಪಷ್ಟವಾಗಿ ಆಗಿದೆ, ಯಾವ ಟೈಮ್ ನಮ್ಮ ಮಾಹಿತಿ ಬಂದಿದೆ ಮತ್ತು ಈ ಸ್ಥಳೀಯ ಸ್ಥಳೀಯರಿಗೆ ಏನಾದರೂ ಮಾಹಿತಿ ಇದೆಯಾ, ಇದು ಇದು ಬಂದು ಅಧಿಕ.